ಕಾಂಗ್ರೆಸ್ ಕಾರ್ಯಕರ್ತರ ತಾಳ್ಮೆಯನ್ನ ನಾನು ಮೆಚ್ಚಿಕೊಳ್ತೇನೆ ಎಂದು ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯ ಡಿಎಸ್ ಅರುಣ್ ಹೇಳಿದರು. ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಮುಂಬರುವ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಬಿಡುಗಡೆ ಮಾಡಿರುವ ಅಭ್ಯರ್ಥಿಗಳ ಪಟ್ಟಿ ನೋಡಿದ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರ ತಾಳ್ಮೆಯನ್ನ ಮೆಚ್ಚಿಕೊಂಡಿದ್ದೇನೆ ಎಂದರು. ಹತ್ತಾರು ವರ್ಷಗಳಿಂದ ಕಾರ್ಯಕರ್ತರು ಶ್ರಮಿಸಿರುತ್ತಾರೆ, ಆದರೆ ನೂರಕ್ಕೂ ಹೆಚ್ಚು ವರ್ಷಗಳ ಇತಿಹಾಸವಿರುವ ಕಾಂಗ್ರೆಸ್ ಕುಟುಂಬದವರಿಗೆ ಮಣೆ ಹಾಕಿದೆ ಎಂದರು.
ಭ್ರಮೆ ಭ್ರಮೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ನಡ್ಕೊಳ್ತಾ ಇರುವಂಥ ರೀತಿಲಿ ಇವತ್ತು ನಿನ್ನೆ ಅವರು ಅನೌನ್ಸ್ ಮಾಡಿದಂತಹ ತಂಡ ಹದಿನೇಳು ಜನರ ನಿನ್ನೆ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದಾರೆ. ನಾನು ನಿಜವಾಗ್ಲೂ ಕಾಂಗ್ರೆಸ್ನ ಕಾರ್ಯಕರ್ತರ ತಾಳ್ಮೆಗೆ ಅಭಿನಂದನೆಯನ್ನು ಹೇಳ್ತೀನಿ. ಹತ್ತಾರು ವರ್ಷಗಳಿಂದ ಕಾರ್ಯಕರ್ತರು ಹಗಲಿರುಳು ಶ್ರಮಿಸ್ತಾ ಇರ್ತಾರೆ. ಒಂದು ರಾಷ್ಟ್ರೀಯ ಪಕ್ಷ ನೂರಿಪ್ಪತ್ತೈದು ನೂರ ಮೂವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಕಾಂಗ್ರೆಸ್ ಪಕ್ಷ ಇವತ್ತಿನ ದಿವಸ ಏನಾಗಿದೆ ಅಂದರೆ, ನೀವು ಪಟ್ಟಿ ನೋಡ್ತಾ ಹೋಗಿ, ಒಂದು ಹತ್ತು ಜನದ ಪಟ್ಟಿ ಹೇಳ್ತೀನಿ. ಚಿಕ್ಕೋಡಿ ಪ್ರಿಯಾಂಕಾ ಜಾರಕಿಹೊಳಿ, ಬೆಳಗಾಂ ಮೃಣಾಲ್ ಹೆಬ್ಬಾಳ್ಕರ್, ಬಾಗಲಕೋಟೆ ಸಂಯುಕ್ತ ಪಾಟೀಲ್, ಬೀದರ್ ಸಾಗರ್ ಖಂಡ್ರೆ, ಕೊಪ್ಪಳ ರಾಜಶೇಖರ್ ಇತ್ನಾಳ್, ಪ್ರಿಯಾಂಕಾ ಜಾರಕಿಹೊಳಿ ಇವರು ಸತೀಶ್ ಜಾರಕಿಹೊಳ ಮಗಳು, ಬೆಳಗಾಂ ಮೃಣಾಲ್ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಹಾಗೂ ಬಿ ಕೆ ಸಂಗಮೇಶ್ವರವರ ತಮ್ಮನ ಅಳಿಯ, ಸಂಯುಕ್ತ ಪಾಟೀಲ್ ಶಿವಾನಂದ ಪಾಟೀಲ್ ನಮ್ಮ ಸಚಿವರ ಮಗಳು, ಬೀದರ್ ಸಾಗರ್ ಖಂಡ್ರೆಯ ಈಶ್ವರ್ ಖಂಡ್ರೆ ಮಗ, ಕೊಪ್ಪಳ ರಾಜಶೇಖರ್ ಇತ್ನಾಳ್ ರಾಘವೇಂದ್ರ ಇತ್ನಾಳ್ ಸಹೋದರ, ದಾವಣಗೆರೆ ಪ್ರಭಾ ಮಲ್ಲಿಕಾರ್ಜುನ್ ಸಚಿವರ ಹೆಂಡತಿ ಮತ್ತು ನಮ್ಮ ಶಾಮನೂರ್ ಶಿವಶಂಕರಪ್ಪನವರ ಸೊಸೆ, ಬೆಂಗಳೂರು ದಕ್ಷಿಣ ಸೌಮ್ಯ ರೆಡ್ಡಿ ಈಗಿನ ಸಚಿವರು ರಾಮಲಿಂಗಾರೆಡ್ಡಿಯ ಮಗಳು, shivamogga ಗೀತಾ ಶಿವರಾಜ್ಕುಮಾರ್ ನಮ್ಮ ಮಧು ಬಂಗಾರಪ್ಪನವರ ಸಹೋದರಿ, ಕಳೆದ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯ ಚುನಾವಣೆಯಲ್ಲಿ ಬಂದು ಹೋದ್ಮೇಲೆ ಮತ್ತೆ ಈಗಲೇ ನಾವು ನೋಡ್ತಾ ಇರೋದು. ಬೆಂಗಳೂರು ಗ್ರಾಮಾಂತರ ಡಿ ಕೆ ಸುರೇಶ್, ಹಾಸನ ಶ್ರೇಯಸ್ ಪಟೇಲ್, ಪುಟ್ಟಸ್ವಾಮಿ ಗೌಡರ ಮೊಮ್ಮಗ. ಒಟ್ಟು ಆ ಕಾರ್ಯಕರ್ತರಿಗೆಲ್ಲ, ಕಾಂಗ್ರೆಸ್ನ ಕಾರ್ಯಕರ್ತರಿಗೆ ನಿಜವಾಗ್ಲೂ ಅಭಿನಂದನೆಯನ್ನು ಹೇಳ್ತೀನಿ. ಅವರು ತಾಳ್ಮೆ, ಅವರು ಇಷ್ಟಿಷ್ಟು ವರ್ಷ ಕೆಲಸ ಮಾಡಿದ್ರೂ ಕೂಡ ಇಷ್ಟೊಂದು ಜನಕ್ಕೆ ಅವರು ಇಡೀ ಕಾಂಗ್ರೆಸ್ನ ಏನು ಕುಟುಂಬ ರಾಜಕಾರಣ ಅಲ್ಲಿಂದ ಗಾಂಧಿಯ ಫ್ಯಾಮಿಲಿಯಿಂದ ಹಿಡಿದು ಇಲ್ಲಿ ತನಕ ಅದನ್ನೇ ಮುಂದುವರ್ಸ್ಕೊಂಡು ಬಂದಿರೋದಕ್ಕೆ ಅವರು ಕಾಂಗ್ರೆಸ್ನ ಒಟ್ಟು ನಿನ್ನೆಯ ಮತ್ತು ಹಳೆಯ ಲೀಸ್ಟೆಲ್ಲ ನೋಡಿದ್ರೆ ಇವತ್ತಿನ ಸ್ಥಿತಿ.